ಹರೇ ಶ್ರೀನಿವಾಸ. shantabindu YouTube ಚಾನಲ್ಗೆ ತಮಗೆ ಹಾರ್ದಿಕ ಸ್ವಾಗತ. ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಪ್ರೆಸ್ ಮಾಡಿರಿ ಅಂತ ಹೇಳ್ತಾ ಇಂದು ನಾವು ದಿವಸಿ ಅಮಾವಾಸ್ಯೆ ಗೌರಿ ಪೂಜೆ ಬಗ್ಗೆ ತಿಳಿಯೋಣ. ಸಾಮಾನ್ಯವಾಗಿ ಹೆಣ್ಣು ಮಗುವಿನ ಕೈಲಿ ಅವಳು ಮೈನೆರೆಯುವ ಮೊದಲಿನ 5 ವರ್ಷ ಮೌನ ಗೌರಿ ವ್ರತ ಅಂತ ಮಾಡಿಸ್ತಾರೆ. ನಂತರ ಮದುವೆ ವಯಸ್ಸು ಪ್ರಾಪ್ತವಾದ ಹುಡುಗಿಯರಿಗೆ ಬೇಗನೆ ಯೋಗ್ಯ ವರನೊಂದಿಗೆ ಮದುವೆ ಆಗಲಿ ಅಂತ ಅನ್ನೋ ಕಾರಣದಿಂದ ಈ ದಿವಸಿ ಗೌರಿ ವ್ರತ ಪೂಜಾ ಮಾಡಿಸ್ತಾರೆ. ಇನ್ನು ಮದುವೆ ಆದ ನಂತರ 9 ವರ್ಷ ಪ್ರತಿ ಸುಮಂಗಲಿಯು ಭಕ್ತಿಯಿಂದ ಆಚರಿಸುವ ವ್ರತ ಇದಾಗ್ಯದ. ಮದುವೆಯಾದ ಮೊದಲ ವರ್ಷ ಸುಮಂಗಲಿಯರು ಈ ಗೌರಿ ಪೂಜೆಯನ್ನ ಆಷಾಢ ಬಹುಳ ದ್ವಾದಶಿಯ ಸಂಜೆ ಮುಂದೆ ಮಾಡಬೇಕು. ಆ ದಿನ ಸುವಾಸಿನಿಯ ಅತ್ತೆ ಮನೆಯವರು ಮಂಗಳ ಗೌರಿ ಬಾಗಣದೊಂದಿಗೆ ದ್ವಾದಶಿ ದಿನ ಸೊಸೆ ತವರ ಮನೆಗೆ ಬಂದು ಉಡುಗೊರೆ ಸಮೇತ ಬಾಗಣ ಕೊಟ್ಟು ಸಾಯಂಕಾಲ ಬೀಗರೀರ್ವರು ಬಂಧು ಬಾಂಧವರೊಂದಿಗೆ ಗೌರಿ ಪೂಜೆ ಮಾಡಿ ಸಂತೋಷದಿಂದ ಭೂರಿ ಭೋಜನ ಮಾಡಿ ತಮ್ಮೂರಿಗೆ ಹೊರಡ್ತಾರ. ಮುಂದಿನ 8 ವರ್ಷ ಈ ಗೌರಿ ಪೂಜೆಯನ್ನ ಆಷಾಢ ಮಾಸದ ಅಮಾವಾಸ್ಯೆಯಿಂದ ಮಾಡಬೇಕಾಗ್ತದ. ಈ ವ್ರತಕ್ಕ ಜ್ಯೋತಿ ಭೀಮೇಶ್ವರ ವ್ರತ, ದಿವಸಿ ಗೌರಿ ವ್ರತ, ಸ್ತಂಭ ಗೌರಿ ಪತಿ ಸಂಜೀವಿನಿ ವ್ರತ, ಭೀಮನ ಅಮಾವಾಸ್ಯೆ ಮುಂತಾದ ಹೆಸರುಗಳು ಅವ. ಹಾಗಾದ್ರೆ ಈ ವ್ರತದ ಪೂರ್ವ ತಯಾರಿ ಹೇಗೆ ಅಂತ ಪ್ರಶ್ನೆ ಬಂದಾಗ, ಒಂದು ದೊಡ್ಡ ತಟ್ಟೆಯಲ್ಲಿ ಅರಿಶಿನ, ಕುಂಕುಮ, ಗೆಜ್ಜೆವಸ್ತ್ರ, ಪತ್ರಿ, ಹೂವು, 2 ಸಮೆ, ಬತ್ತಿ, ಕಳಸ, ನೆನೆಗಡ್ಲೆ, ಉಡಿ ತುಂಬಲು ಬೇಕಾದ ಮಂಗಳ ದ್ರವ್ಯ ಮತ್ತು ಶಿವ ಪಾರ್ವತಿಯರ ಫೋಟೋ, ಅಕ್ಕಿ, ನೈವೇದ್ಯ ಸಾಮಗ್ರಿ, ಎಲೆ, ಅಡಿಕೆ, ದಕ್ಷಿಣ ಮುಂತಾದ ಪೂಜಾ ಸಾಮಗ್ರಿಗಳನ್ನು ನಾವು ಅಚ್ಚುಕಟ್ಟಾಗಿ ಜೋಡಿಸ್ಕೋಬೇಕು. ಸಾಮಾನ್ಯವಾಗಿ ಅಮಾವಾಸ್ಯೆ ದಿನ ಸುಮಂಗಲಿಯರು ತಲೆ ಸ್ನಾನ ಮಾಡಬಾರ್ದು ಅಂತ ಹೇಳ್ತಾರೆ. ಆದ್ರೆ ಈ ಅಮಾವಾಸ್ಯೆಗೆ ಯಾವ ದೋಷ ಇಲ್ಲ. ನಿಮ್ಮ ಮನಸ್ಸಿನ ಸಂದೇಹ ನಿವಾರಣೆಗೆ ಸ್ನಾನದ ಗಂಗಾಳದಲ್ಲಿ ಚಿಟಿಕೆ ಅರಿಶಿಣ ಪುಡಿ ಹಾಕಬೇಕು. ಮತ್ತು ಸ್ನಾನ ಮಾಡುವಾಗ ತಲೆಯ ಮೇಲೆ 2 ಹನಿ ಹಾಲು ಹಾಕೊಂಡ್ರೆ ಆಗುತ್ತೆ. ಆ ದಿನ ನಸ್ಕಿನ ಜಾವ ಎದ್ದು ಮನೆಯನ್ನ ಗುಡಿಸಿ ಸಾರಿಸಿ ಅಂಗಳದಲ್ಲಿ ರಂಗವಲ್ಲಿ ಚಿತ್ರ ಬರೆದು ಬಾಗಿಲಿಗೆ ತೋರಣ ಕಟ್ಟಿ ನಂತರ ಪ್ರಾತರ್ ವಿಧಿ ವಿಧಾನಗಳನ್ನು ಪೂರೈಸಿದ ನಂತರ ಎಣ್ಣೆ ಸ್ನಾನ ಮಾಡಿ ಮಡಿ ಬಟ್ಟೆ ಉಡಬೇಕು. ಗೌರಿ ಪೂಜೆ, ತುಳಸಿ ಪೂಜೆ ಮುಗಿದ ನಂತರ ದೇವರ ಕಟ್ಟಿ ಮುಂಭಾಗದಲ್ಲಿ ಲತೆಯಿಂದ ಕೂಡಿದಂಥ ರಂಗವಲ್ಲಿ ಚಿತ್ರ ಬರೆದು ಅದರ ಮೇಲೆ ಮಣೆ ಇಡಬೇಕು. ಲತೆಯಿಂದ ಕೂಡಿದ್ದು ಗೌರಿಗೆ ಭಾಳ ಇಷ್ಟ ಆಗ್ತದ. ಅದಕ್ಕೆ ಹೂವು ಎಲೆಬಳೆಗಳಿಂದ ಕೂಡಿದಂಥ ರಂಗವಲ್ಲಿ ಚಿತ್ರ ಬರಿಬೇಕಾಗ್ತದ. ಮಣಿ ಮೇಲೆ ಶಿವ ಪಾರ್ವತಿಯರ ಫೋಟೋ ಇಟ್ಟು ಅದರ ಮುಂದೆ ಒಂದು ಸಣ್ಣ ರಂಗೋಲಿ ಹಾಕಿಟ್ಕೋಬೇಕು. ಶಿವ ಪಾರ್ವತಿಯರ ಫೋಟೋಕ 20 ಅಧಿಕ 2 ಗೆಜ್ಜೆ ಇರುವಂಥ ಗೆಜ್ವಸ್ತ್ರ, ಹೂವು, ಪತ್ರೆಗಳಿಂದ ಫೋಟೋ ಪೂಜಾ ಮಾಡಬೇಕು. ನಂತರ ಮಣಿ ಎರಡೂ ಬದಿಯಲ್ಲಿ ದೀಪ ಹಚ್ಚಿ ವೃತದ ಪ್ರಾರಂಭದಲ್ಲಿ ಮಣೆಯ ಬಲಭಾಗದಲ್ಲಿ ಮೊದಲು ವಂದಿಪೆ ನಿನಗೆ ಗಣನಾಥ ಅಂತ ಬೆಳ್ಳಿ ಬಟ್ಟಲಲ್ಲಿ ಅಥವಾ ತಟ್ಟೆಯಲ್ಲಿ ಅಕ್ಕಿ ಹಾಕಿ ಅದರಲ್ಲಿ ಗಣಪತಿ ವಿಗ್ರಹ ಅಥವಾ ಅಡಿಕೆ ಬೆಟ್ಟವನ್ನು ಇಟ್ಟು ಅಲ್ಲ ಗಣಪತಿಯನ್ನು ಆಹ್ವಾನಿಸಿ ಪ್ರತಿಷ್ಠಾಪಿಸಬೇಕು. ನಂತರ ಒಂದು ಬೆಳ್ಳಿ ತಟ್ಟೆಯನ್ನು ತೆಗೆದುಕೊಂಡು ಅದರಲ್ಲಿ ಅಕ್ಕಿ ಹಾಕಿ ಮಧ್ಯಭಾಗದಲ್ಲಿ ಅರಿಶಿಣ, ಕುಂಕುಮ, ಮಂತ್ರಾಕ್ಷತೆಗಳನ್ನು ಹಾಕಿ ಸಮನಾದ ಎರಡು ದೀಪದ ಕಂಬಗಳನ್ನು ನಾವು ಈಗಾಗಲೇ ಫೋಟೋದ ಮುಂದೆ ರಂಗೋಲಿ ಹಾಕಿರ್ತೀವಲ್ಲ, ಅಲ್ಲಿ ಪ್ರತಿಷ್ಠಾಪಿಸಬೇಕು. ಆದಷ್ಟು ಆ ದಿನ ಆ ದೀಪಗಳನ್ನು ನಂದಾದೀಪದಂತೆ ನೋಡ್ಕೋಬೇಕು. ದೀಪದೊಳಗೆ ಎಣ್ಣೆ ಹಾಕ್ಬೋದು ಅಥವಾ ನಿಮ್ಮ ಇಚ್ಛಾನುಸಾರ ತುಪ್ಪನಾದರೂ ಹಾಕ್ಬೋದು. ದೀಪದ ಕಂಬಗಳಲ್ಲಿ ಬಲಭಾಗದಲ್ಲಿ ಇರ್ತಕ್ಕಂಥ ದೀಪ ಶಿವ ಅಂತ, ಅನ್ನ ಎಡಭಾಗದಲ್ಲಿ ಇರ್ತಕ್ಕಂಥ ದೀಪ ಗೌರಿ ಅಂತ ಆ ದೀಪಗಳಲ್ಲಿ ಶಿವ ಗೌರಿಯನ್ನು ಆಹ್ವಾನಿಸಿ ನಂತರ ಕೈಯಲ್ಲಿ ಮಂತ್ರಾಕ್ಷತೆ, ನಾಣ್ಯ, ಒಂದು ಹೂವನ್ನು ಇಟ್ಕೊಂಡು ದೇಶ ಕಾಲವನ್ನು ಹೇಳಿಕೊಂಡು ಮಮ ಯಾವಜ್ಜೀವ ಸೌಮಾಂಗಲ್ಯತಾ ಸಿದ್ಧರ್ಥಂ ಆಯುರಾರೋಗ್ಯ ಅರ್ಥ ಪ್ರಾಪ್ತಯೇ ಸ್ತಂಭ ಗೌರಿ ಪತಿ ಸಂಜೀವಿನಿ ವ್ರತಂ ಕರಿಷ್ಯೆ ಅಂತ ಮಂತ್ರ ಹೇಳ್ತಾ ಗಂಗೋದಕದೊಂದಿಗೆ ವ್ರತ ಸಂಕಲ್ಪ ಮಾಡಿ ಪೂಜೆಯನ್ನ ಪ್ರಾರಂಭಿಸಬೇಕು. ಮೊದಲು ಗಣಪತಿ ಪೂಜೆ ಮಾಡಿ ನಂತರ ಜ್ಯೋತಿ ಭೀಮೇಶ್ವರರ ಪೂಜೆಯನ್ನ ಷೋಡೋಪಚಾರ ಕ್ರಮದಲ್ಲಿ ಮಾಡಬೇಕು. ಗೀತೆಯಲ್ಲಿ ಹೇಳುವಂಗ ಶ್ರದ್ಧಾವಾನ್ ಲಭತೆ ಜ್ಞಾನ ಅಂತ ಅಂದ್ರ ಈ ಪೂಜೆಯನ್ನ ಶ್ರದ್ಧಾಭಕ್ತಿಯಿಂದ ಮಾಡುವುದರಿಂದ ಅಖಂಡ ಸೌಭಾಗ್ಯ ನಮ್ದಾಗ್ತದ. ಜ್ಯೋತ್ಯಾಂತರ್ಗತ ಇರುವ ಶಿವ ಪಾರ್ವತಿಯರು ನಮ್ಮ ದಾಂಪತ್ಯ ಜೀವನವನ್ನ ಗಟ್ಟಿಗೊಳಿಸ್ತಾರ ಅಂತ ಹಿರಿಯರು ಹೇಳ್ತಾರ.
ಪೂಜೆ ಮಾಡುವಾಗ ಶಿವ ಪಾರ್ವತಿಯರ ನಾಮಸ್ಮರಣೆಯನ್ನ ಮಾಡ್ತಾ ಶತನಾಮಾವಳಿಯನ್ನು ಹೇಳ್ಕೊಳ್ತಾ ಮಾಡಬೇಕು. ಇನ್ನ ಪೂಜೆ ಮಾಡುವಾಗ 9 ಎಳೆಯ ದಾರವನ್ನ ಒಂದೇ ಎಳೆಯ ದಾರವನ್ನಾಗಿ ಹೊಸದು ಅದನ್ನ ತೇಯ್ದ ಅರಿಶಿಣದಲ್ಲಿ ತೋಯಿಸಿ ಅದಕ್ಕೆ 9 ಗಂಟು ಹಾಕಿ ಅರಿಶಿಣ ಕುಂಕುಮ ಹಚ್ಚಿ ಮೊದಲು ಗೌರಿಗೆ ಆ ದಾರ ಏರಿಸಿ ಅದನ್ನು ಪೂಜಿಸಿದ ನಂತರ ನಾವು ಕೊರಳಲ್ಲಿ ಹಾಕ್ಕೊಳ್ಬೇಕು. ಹಾಕಿಕೊಂಡ ದಾರವನ್ನ ಶ್ರಾವಣ ಮಾಸದ ನಾಗರ ಚೌತಿ ದಿನ ತೆಗೆದು ಅದಕ್ಕೆ ಹಾಲು ತುಪ್ಪ ಹಾಕಿ ಪೂಜಿಸಿ ಮನೆಯಲ್ಲಿರುವ ಗಿಡದ ಬುಡದಲ್ಲಿ ಅದನ್ನ ಮನ್ನಿಸ್ಬೇಕು. ಅಂದಿನ ದಿವಸ ಈ ದಾರ ಹಾಕೊಂಡ ನಂತರ ಹಿರಿಯರಿಗೆ ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದ ಪಡೆದು ಮರಿಬಾರ್ದು. ಹೀಗೆ 9 ವರ್ಷದ ಪೂಜೆ ನಂತರ ಉದ್ಯಾಪನೆ ಮಾಡಿ ಬಾಗಣ ಕೊಟ್ಟು ದಾರವನ್ನು ಬಿಟ್ಟು ಉಳಿದೆಲ್ಲ ಪೂಜಾ ವಿಧಿ ವಿಧಾನಗಳನ್ನು ಪೂರೈಸಿಕೊಂಡು ಹೋಗ್ಬೇಕು. ಇನ್ನು ಕೆಲವೊಬ್ಬರ ಮನೆಯಲ್ಲಿ ಭಂಡಾರ ಒಡೆಯುವುದು ಅಂತ ಕಾರ್ಯಕ್ರಮ ಇರ್ತದ. ಇದೇನಂತೀರೇನು? ಅರಿಶಿಣ ಪುಡಿ ಬೆರೆಸಿದ ಗೋಧಿ ಹಿಟ್ಟನ್ನ ಹಾಲು ಹಾಕಿ ಗಟ್ಟಿಯಾಗಿ ಕಲಸಿ ಅದರಲ್ಲಿ 2 ಬಟ್ಲ ಮಾಡಬೇಕು. ಒಂದು ಬಟ್ಲಲ್ಲಿ ನೆನೆಸಿದ ಕಡಲೆಯನ್ನು ತುಂಬಿ ಇನ್ನೊಂದು ಬಟ್ಟಲನ್ನ ಅದರ ಮೇಲೆ ಬೋರಲ್ ಹಾಕಿ ಗೌರಿ ಮುಂದಿಟ್ಟು ಪೂಜಿಸಬೇಕು. ನಂತರ ಸೋದರರಾಗೋರ್ಗೆ ಅದನ್ನ ದೇವರಿಗೆ ನಮಸ್ಕಾರ ಮಾಡಲಿಕ್ಕೆ ಹೇಳಿ ಆ ಬೋರಲು ಬಟ್ಟಲನ್ನ ಅವರಿಂದ ತೆಗೆಸಿ ಸೋದರಿಯಾದವಳು ಅದರಲ್ಲಿರುವಂತಹ ನೆನೆಗಡಲೆಯನ್ನ ಆ ಸೋದರರಿಗೆ ತಿನ್ನಲು ಕೊಟ್ಟು ಅವರನ್ನ ಕೂಡಿಸಿ ಆರತಿ ಮಾಡಿ ಉಡುಗೊರೆ ಕೊಡಬೇಕು. ಇನ್ನು ಕೆಲವೊಬ್ಬರ ಮನೆಯೊಳಗ ಅರಿಶಿಣ ಹಾಗೂ ನಾಣ್ಯ ತುಂಬಿದ ಕಡುಬನ್ನ ಮಾಡಿ, ಅಂದ್ರ ಹೂರಣ ಕಡುಬು ಮಾಡುವ ಹೊತ್ನ್ಯಾಗ ಒಂದು ಕಡುಬಿನಲ್ಲಿ ಅರಿಶಿಣ ಪುಡಿ ಹಾಕು ನಾಣ್ಯವನ್ನ ಹಾಕಿ ಕರಿಗಡುಬನ್ನ ಮಾಡಿ ಮನೆಯ ಹೊಸ್ತಿಲ ಮೇಲಿಟ್ಟು ಸೋದರರು ಅದನ್ನ ಮೊಳಕೈಯಿಂದ ಆ ಕಡಬನ್ನ ಒಡೆದು ಅರಿಶಿಣ ಹೊರಚೆಲ್ಲುವಂತೆ ಮಾಡಬೇಕು. ಈ ಕ್ರಮದಿಂದ ಹೆಣ್ಣು ಮಗಳಲ್ಲಿ ತವ್ರ ಮನೆ ಶ್ರೀಮಂತವಾಗಿ ತಾನು ಅಖಂಡ ಸೌಭಾಗ್ಯವತಿಯಾಗಿ ಬಾಳಲಿ ಅನ್ನುವಂಥ ಉದ್ದೇಶ ಇರ್ತದ. ಒಟ್ಟಿನಲ್ಲಿ ಈ ವೃತಾಚರಣೆ ಮಾಡುವುದರಿಂದ ಸುಮಂಗಲಿಯರ ಜೀವನದಲ್ಲಿ ಬೆಳಕು ಬರುವುದಲ್ದ ಪೂಜೆಯ ನಂತರ ನಾವು ವೃತದ ಈ ಕಥಾ ಪಠಣವನ್ನು ಮಾಡುವುದರಿಂದ ಅಖಂಡ ಸೌಭಾಗ್ಯ ನಮ್ದಾಗ್ತದ ಅಂತ ಹೇಳ್ತಾ, ಇನ್ನ ಈ ಪೂಜೆ ಆದ ನಂತರ ಈ ವೃತದ ಕಥೆಯನ್ನ ಕೇಳಬೇಕು ಅಥವಾ ಓದ್ಬೇಕಾಗ್ತದ. ಅದನ್ನ ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎಲ್ಲರಿಗೂ ಆ ಶಿವಪಾರ್ವತಿಯರ ಆಶೀರ್ವಾದ ಸಿಗಲಿ ಅಂತ ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ.